ಆಕ್ಚುಲ್ ಆಗಿ ಸೂರ್ಯಗ್ರಹಣ ಅಂದ್ರೆ ಏನು?
ಭಾಳ ಸಂತೋಷ ಈ ತಾರಾಲಯಕ್ಕೆ ಬಂದಿರೋ ತಾವು. ಸೂರ್ಯಗ್ರಹಣ ಅಂದರೆ ಭೂಮಿ ಹಾಗೂ ಸೂರ್ಯರ ನಡುವೆ ಚಂದ್ರ ಬಂದು ಆವಾಗ ಸೂರ್ಯನನ್ನು ಮರೆ ಮಾಡಿದರೆ ಅದು ಸೂರ್ಯಗ್ರಹಣ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ಸೂರ್ಯಗ್ರಹಣ ಮೂರು ಬಗೆಯ ಸೂರ್ಯಗ್ರಹಣಗಳಿದೆ. ಒಂದು ಭಾಗಶಃ ಸೂರ್ಯಗ್ರಹಣ, ಎರಡನೇದು ಸಂಪೂರ್ಣ ಸೂರ್ಯಗ್ರಹಣ, ಮೂರನೇದು ಕಂಕಣ ಗ್ರಹಣ ಅಂತ ಹೇಳ್ತೀವಿ, ಆ್ಯನ್ಯುಲಾರ್ ಎಕ್ಲಿಪ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಈಗ ಈ ಕಂಕಣ ಗ್ರಹಣ ಅಂದರೆ ಸೂರ್ಯನ ಮಧ್ಯಭಾಗವನ್ನು ಮಾತ್ರ ಚಂದ್ರನ ಗೋಲ ಅದನ್ನು ಆವರಿಸಿದರೆ ಆವಾಗ ಹೊರಭಾಗ ಮಾತ್ರ ನಮಗೆ ಪ್ರಖರವಾದ ಬೆಳಕಿನ ಭಾಗವನ್ನಾಗಿ ಒಂದು ಉಂಗುರದ ಥರ ಕಾಣಿಸ್ತಾ ಇರುತ್ತೆ ಅಥವಾ ಬಳೆ ಥರ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಕಂಕಣ ಗ್ರಹಣ ಅಂತ ಹೇಳ್ತೀವಿ. ಅದೇ ರೀತಿ ಸೂರ್ಯನ ಡಿಸ್ಕ್ ಅಂತ ನಾವೇನು ಹೇಳ್ತೀವಿ, ಸೂರ್ಯನ ಗೋಲ ಏನಿದೆ ಅದರ ಒಂದು ಭಾಗವನ್ನು ಮಾತ್ರ, ಒಂದು ಭಾಗ, ಮಧ್ಯಭಾಗ ಅಲ್ಲ, ಒಂದು ಭಾಗವನ್ನು ಮಾತ್ರ ಚಂದ್ರ ಆವರಿಸಿದರೆ ಅದು ಭಾಗಶಃ ಸೂರ್ಯಗ್ರಹಣ ಅಥವಾ ಪಾರ್ಶ್ವ ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಇಡೀ ಚಂದ್ರಗೋಲ ಇಡಿಯಾಗಿ ಸೂರ್ಯನ ಗೋಲವನ್ನು ಆವರಿಸಿದರೆ ಅದು ಸಂಪೂರ್ಣ ಸೂರ್ಯಗ್ರಹಣ ಅಥವಾ ಖಗ್ರಾಸ ಅಂತ ಹೇಳ್ತೀವಿ. ಇದು ಮೂರು ಬಗೆಯ ಸೂರ್ಯಗ್ರಹಣಗಳು. ಇವಾಗ 29ನೇ ತಾರೀಕು, ಈ ಬರುವ 29 ಮಾರ್ಚ್ 29 2025ರಂದು ಆಗ್ತಾ ಇರೋದು ಒಂದು ಭಾಗಶಃ ಸೂರ್ಯಗ್ರಹಣ. ಆದರೆ ಈ ಒಂದು ಸೂರ್ಯಗ್ರಹಣದ ವೇಳೆಯಲ್ಲಿ ಸೂರ್ಯಗೋಲದ ಸುಮಾರು 93 ಭಾಗದಷ್ಟು, 93ರಷ್ಟು ಭಾಗವನ್ನು ಚಂದ್ರ ಗರಿಷ್ಠ ಮಟ್ಟದಲ್ಲಿ ಆವರಿಸಿರ್ತಾನೆ. ಅದು ಎಲ್ರಿಗೂ ಆ ರೀತಿ ಕಾಣಿಸಲ್ಲ. ಆದರೆ ಇದು ಒಂದು ಭಾಗಶಃ ಸೂರ್ಯಗ್ರಹಣ. ಖಗ್ರಾಸ ಅಥವಾ ಸಂಪೂರ್ಣ ಸೂರ್ಯಗ್ರಹಣದ ವೇಳೆಯಲ್ಲಿ ನಾವು ಏನನ್ನು ಕಾಣ್ತೀವೋ ಅಂತಹ ಅಪೂರ್ವವಾದ ದೃಶ್ಯ ಇಲ್ಲಿ ಕಾಣಿಸಲ್ಲ. ಇದು ಈ ಒಂದು ಸೂರ್ಯಗ್ರಹಣ ಭಾರತೀಯ ಕಾಲಮಾನದ ಪ್ರಕಾರ ಸುಮಾರು 2 ಗಂಟೆ 20 ನಿಮಿಷದ ಸುಮಾರಿಗೆ ಪ್ರಾರಂಭ ಆಗತ್ತೆ. ಇದರ ಗರಿಷ್ಠ ಮಟ್ಟ ಅಂದರೆ ಮ್ಯಾಕ್ಸಿಮಮ್ ಇದು 4:13, 4:17, ಕ್ಷಮಿಸಬೇಕು, 4:17 ಮಧ್ಯಾಹ್ನ ಆ ಹೊತ್ತಿನಲ್ಲಿ 6:20 ಆ ಒಂದು ಸಮಯದಲ್ಲಿ ಇದು ಮುಗಿಯುತ್ತೆ. ಸುಮಾರು 4 ಗಂಟೆಗಳ ಕಾಲ ಇರುತ್ತೆ. ಆದರೆ ಇದು ನಮ್ಮ ಭಾರತಕ್ಕೆ ಗೋಚರಿಸೋದಿಲ್ಲ, ಭಾರತದ ಯಾವುದೇ ಭಾಗಕ್ಕೆ ಗೋಚರಿಸಲ್ಲ, ನಮ್ಮ ಸುತ್ತಮುತ್ತಲಿನ ದೇಶಗಳಿಗೂ ಗೋಚರಿಸಲ್ಲ. ಇದು ಗೋಚರಿಸ್ತಾ ಇರೋದು ನಮ್ಮ ಅಮೆರಿಕ ಇದೆಯಲ್ಲ, ಅಮೆರಿಕಾದ ಒಂದು ಭಾಗಕ್ಕೆ, ರಷ್ಯಾ ಮತ್ತು ಆಫ್ರಿಕಾ, ಯುರೋಪಿನ ಕೆಲವು ರಾಷ್ಟ್ರಗಳು, ಇವುಗಳಿಗೆ ಮಾತ್ರ. ಅಂದರೆ ಆಮೇಲೆ ಧ್ರುವ ಪ್ರದೇಶದಲ್ಲಿರುವಂತಹ ಕೆಲವು ದೇಶಗಳು, ಇಂಥವುಗಳಿಗೆ ಮಾತ್ರ ಗೋಚರಿಸ್ತಾ ಇದೆ. ಆಫ್ರಿಕಾದ ದಕ್ಷಿಣ ಭಾಗ ಆಗಲಿ, ಆಸ್ಟ್ರೇಲಿಯಾಗಾಗಲಿ ನಮಗಂತೂ ಗೋಚರಿಸೋದೇ ಇಲ್ಲ ಅಂತ ಹೇಳಿದ್ರೆ ಗೋಚರಿಸ್ತಾ ಇಲ್ಲ ಇದು. ಹೀಗಾಗಿ ಭಾರತಕ್ಕೆ ಇದು ಗೋಚರಿಸೋದಿಲ್ಲ. ಆದರೆ ಗ್ರಹಣ ನಡೆಯೋದಂತೂ ನಡೆಯುತ್ತೆ. ಯಾಕಂದರೆ ಈ ಚಂದ್ರನ ಬಿಂಬ ಏನಿದೆ ಇದು ಭಾರತದ ಮೇಲೆ ಬರೋದಿಲ್ಲ ಈ ಗ್ರಹಣದ ವೇಳೆಯಲ್ಲಿ. ಹಾಗಾಗಿ ಇದು ನಾವು ನೋಡೋದಕ್ಕೆ ಆಗಲ್ಲ ಇದು. ಆದರೆ ಸೂರ್ಯಗ್ರಹಣ ಒಂದು ಅಪೂರ್ವ ವಿದ್ಯಮಾನ, ವಿರಳವಾದ ವಿದ್ಯಮಾನ. ಪ್ರತಿ 15 ದಿವಸಕ್ಕೂ ಅಥವಾ ಪ್ರತಿ ಅಮಾವಾಸ್ಯೆ ದಿನವೂ ಸೂರ್ಯಗ್ರಹಣ ಆಗಲ್ಲ. ಪ್ರತಿ ಹುಣ್ಣಿಮೆ ದಿವಸನೂ ಚಂದ್ರಗ್ರಹಣ ಆಗಲ್ಲ. ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಆಗೋದು ಅಮಾವಾಸ್ಯೆ ದಿವಸ, ಚಂದ್ರಗ್ರಹಣ ಆಗೋದು ಹುಣ್ಣಿಮೆ ದಿವಸ. ಯಾಕಂದರೆ ಚಂದ್ರ ಏನು ಕಾಣಿಸ್ತಾ ಇರ್ತಾನೋ ಅದು ಮರೆ ಆಗಬೇಕು ಅಂದರೆ ಹುಣ್ಣಿಮೆ ದಿವಸನೇ ನಮಗೆ ಆ ಥರ ಇದೆ. ಹಾಗಾಗಿ ಇದು ನಮಗೆ ಭಾರತಕ್ಕೆ ಕಾಣಿಸೋದಿಲ್ಲ. ಈ ಮಾರ್ಚ್ 29 ಆದಮೇಲೆ ಸೆಪ್ಟೆಂಬರ್ 21 ಮತ್ತೊಂದು ಸೂರ್ಯಗ್ರಹಣ ಆಗ್ತಾಯಿದೆ, ಅದೂ ಕಾಣಿಸಲ್ಲ ಈ ವರ್ಷ ಭಾರತಕ್ಕೆ. ಆದರೆ ಸೆಪ್ಟೆಂಬರ್ 7ನೇ ತಾರೀಕರ ಸುಮಾರಿಗೆ ಈ ವರ್ಷದ್ದು ಒಂದು ಚಂದ್ರಗ್ರಹಣ ಆಗುತ್ತೆ. ಆ ಚಂದ್ರಗ್ರಹಣದ ವೇಳೆಯಲ್ಲಿ ಚಂದ್ರಗ್ರಹಣ ಭಾರತಕ್ಕೂ ಗೋಚರಿಸುತ್ತೆ. ಈ ಸೂರ್ಯಗ್ರಹಣ ಆಗಲಿ, ಮಾರ್ಚ್ 29ರ ಸೂರ್ಯಗ್ರಹಣ ಆಗಲಿ, ಸೆಪ್ಟೆಂಬರ್ 21, 22ರ ಸೂರ್ಯಗ್ರಹಣ ಆಗಲಿ, ಈ ವರ್ಷದ್ದು ಖಂಡಿತ ನಮಗೆ ಗೋಚರಿಸಲ್ಲ. ಮತ್ತೊಂದು ವಿಚಾರ ಇಲ್ಲಿ ಏನಪ್ಪ ಹೇಳಬೇಕು ಅಂದರೆ, ನಮಗೆ ಕಾಣಿಸಲ್ಲ ಸರಿ, ಆದರೆ ಸೂರ್ಯಗ್ರಹಣದ ವಿಚಾರದಲ್ಲಿ ನಾವು ಒಂದು ಜ್ಞಾಪಕ ಇಟ್ಕೋಬೇಕು. ನಾವು ಯಾರೂ ಸೂರ್ಯನನ್ನು ದಿಟ್ಟಿಸಿ ನೋಡೋದಿಲ್ಲ. ತುಂಬ ಪ್ರಖರವಾದ ಗೋಲ ಸೂರ್ಯ ಅಂತ ನೋಡಲೂಬಾರ್ದು ಆ ಥರ. ಯಾಕಂದರೆ ಅಷ್ಟೊಂದು ಬೆಳಕಿರುತ್ತೆ, ನಾವು ನೋಡೋದು ಇಲ್ಲ. ಸೂರ್ಯ ಎಲ್ಲೋ ಹೋಗ್ತಾನೆ, ಎಲ್ಲೂ ಹೋಗಲ್ಲ, ಸೂರ್ಯ ಅಲ್ಲೇ ಇರ್ತಾನೆ ಅಂತ ಅನ್ಕೋತೀವಿ. ಆದರೆ ಭಾಗಶಃ ಪಾರ್ಶ್ವ ಸೂರ್ಯಗ್ರಹಣದ ವೇಳೆನಲ್ಲಾಗಲಿ, ಕಂಕಣ ಗ್ರಹಣದ ವೇಳೆಲಾಗಲಿ ನಾವು ಸೂರ್ಯನ ನೇರವಾಗಿ ಗ್ರಹಣವನ್ನು ನಾವು ನೋಡಬಾರ್ದು. ಅದಕ್ಕೆ ವಿಶೇಷವಾದ ಕನ್ನಡಕ, ಒಂಥರ ಫಿಲ್ಟರ್ ಅಂತ ಹೇಳ್ತೀವಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.